ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ವಿನುತಾ. ಇದು ನನ್ನ ಫ್ರೈಡೇ ವ್ಲಾಗ್ ಆಗಿತ್ತು. ನನ್ನ ಮಗಳು ಸ್ಕೂಲಲ್ಲಿ ಗಣೇಶನ ಚತುರ್ಥಿ ಇವತ್ತೇ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಸೊ ಅವಳನ್ನು ಕೂಡ ರೆಡಿ ಮಾಡಿ ಕಳಿಸಿದ್ದಾಯಿತು. ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಅವಲಕ್ಕಿನ ಕೂಡ ಮಾಡಿದ್ದಾಯಿತು. ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಇನ್ನಷ್ಟು ವೀಡಿಯೋಗಳನ್ನ ಮಾಡಿ ಹಾಕೋಕ್ಕೆ ನನಗೂ ಕೂಡ ಖುಷಿಯಾಗುತ್ತೆ. ಮಗಳೂ ಕೂಡ ಸ್ಕೂಲಿಗೆ ಬಿಟ್ಟು ಬಂದೆ. ಹಾಗೆ ಇಲ್ಲಿ ನಾನು ಕೂಡ ಪೂಜೆನ ಮಾಡ್ಕೋತಾ ಇದ್ದೀನಿ.
ಇದು ನಮ್ಮ ಗಿಡದಲ್ಲೇ ಬಿಟ್ಟಿರೋದು ಹೂವು, ಎಷ್ಟು ಚೆನ್ನಾಗಿದೆ ನೋಡಿ. ಅದೇನೋ ಒಂಥರ ಖುಷಿ ಅಲ್ವಾ, ನಾವು ಎಷ್ಟೇ ಹೂವು ಯಾರ ಮನೆ ಹತ್ರ ನೋಡಿದ್ರು ನಮ್ಮ ಗಿಡದಲ್ಲಿ ಬಿಟ್ಟಷ್ಟು ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ. ನನಗಂತೂ ತುಂಬ ಖುಷಿ ಆಗುತ್ತೆ ಈ ಥರ ಹೂವು ನಾನು ಹಾಕಿರೋ ಗಿಡದಲ್ಲಿ ಹೂವು ಬಿಟ್ಟಿರೋದು ನೋಡಿದ್ರೆ. ಇದು ದಾಸವಾಳ ಗಿಡ ಎಷ್ಟು ಹೂವು ಬಿಟ್ಕೊಟ್ಟಿದೆ ಗೊತ್ತಾ, ತುಂಬ ಹೂವನ್ನ ಕೊಟ್ಟಿದೆ ಇದು. ಇವತ್ತು ಕೂಡ ಎರಡು ಹೂವು ಬಿಟ್ಟಿದೆ. ಹಾಗೆ ಮಲ್ಲಿಗೆ ಹೂವನ್ನು ಕೂಡ ತುಂಬ ಚೆನ್ನಾಗೇ ಬಿಡ್ತಾ ಇತ್ತು. ಇವಾಗ ಇದು ಮೊಗ್ಗಾಗಿಲ್ಲ. ಸೊ ನೋಡಿ, ದಾಸವಾಳ ಹೂವು ಎರಡು ಬಿಟ್ಟಿದೆ. ಕಲರು ಕೂಡ ಎಷ್ಟು ಚೆನ್ನಾಗಿದೆ ಗೊತ್ತಾ, ಲೈಟ್ ಪಿಂಕು, ತುಂಬ ಚೆನ್ನಾಗಿದೆ ಕಲರ್ ಕೂಡ. ಇನ್ನೂ ಒಂದು ಎರಡು ಗಿಡ ತರಬೇಕು, ತರಕ್ಕೆ ಟೈಮ್ ಆಗಿಲ್ಲ ಅಂತಂದ್ಬಿಟ್ಟು ತಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು.
ಹಾಗೆ ನಿನ್ನೆ ಶಾಪಿಂಗ್ ಅಂತ ಹೋಗಿದ್ವಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಖಾಲಿಯಾಗಿತ್ತು. ಸೊ ಅದಕ್ಕೆ ಅದನ್ನು ಕೂಡ ತಂದಿದ್ದೆ. ಸೊ ಇವಾಗ ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ನಿನ್ನೆ ಶಾಪಿಂಗ್ ಅಂತ ಹೋದವರು ಬಂದಿದ್ದೆ ಎಷ್ಟು ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅವಳಿಗೆ ಹಾಗೆ ಹಸ್ಬೆಂಡ್ಗೆ ಇಬ್ಬರಿಗೂ ಬಟ್ಟೆ ತರೋ ಅಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಜಾಸ್ತಿ ಏನು ತೊಗೊಂಡಿಲ್ಲ, ಆದ್ರೂ ನೋಡ್ತಾ ನೋಡ್ತಾ ಕೂತ್ಕೊಂಡ್ಬಿಡ್ತೀವಿ. ನನಗೆ ಇಷ್ಟ ಆಗಿಲ್ಲ ಅಂತಂದರೆ ಬೇರೆ ಅಂಗಡಿಗೆ ಹೋಗಿ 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 ತೊಗೊಂಬಂದಿದ್ದಾಯಿತು. ಹಸ್ಬೆಂಡು ಯಾವಾಗಲೂ ನನಗೆ ಇದೇ ಬಟ್ಟೆ ಬೇಕು ಅದೇ ಬಟ್ಟೆ ಬೇಕು ಅಂತ ಕೇಳಿದವರೇ ಅಲ್ಲ. ಇವತ್ತು ನಿನ್ನೆ ಯಾಕೋ ಗೊತ್ತಿಲ್ಲ ನನಗೆ ಬಟ್ಟೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೆ ಅವ್ರಿಗೂ ಬಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ದಾಯಿತು. ಮಗಳಿಗೆ ಇನ್ನೇನು ತೊಗೊಳಕ್ಕೆ ಹೋಗಬೇಕಿತ್ತು ಅಂತ ಹೋಗಿದ್ದು. ಅವಳ ಸ್ಕೂಲಲ್ಲಿ ಕಂಪಲ್ಸರಿಯಾಗಿ ಕುರ್ತಾ ಹಾಕಬೇಕು ಅಂತ ಹೇಳಿದರು ಅವ್ರ ಮೇಡಮ್ಮು. ಸೊ ನಾನು ಕುರ್ತಾ ಅವಳಿಗೆ ಯಾವುದೂ ನಾನು ಕುರ್ತಾ ತೊಗೊಂಡೂ ಇಲ್ಲ, ಸ್ಟಿಚ್ಚು ಕೂಡ ಮಾಡಿಸಿಲ್ಲ. ಅದೇನೋ ನನಗೆ ಕುರ್ತಾ ಹಾಕಬೇಕು ಅನ್ನೋ ಒಂದು ಐಡಿಯಾನೇ ಇರಲಿಲ್ಲ. ನಾನು ಬರೀ ಸ್ಕರ್ಟು, ಫ್ರಾಕು, ನನಗೆ ಫ್ರಾಕ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅವಳಿಗೆ ಫ್ರಾಕು ಇದೇ ಥರದ್ದು ತೊಗೊತಾ ಇದ್ದಿದ್ದು. ಆಮೇಲೆ ಕ್ರಾಪ್ ಟಾಪು ಈ ಥರದ್ದೆಲ್ಲ ತೊಗೊಂಡಿದ್ದು. ನಾನು ಚೂಡಿದಾರ್ ನನಗೆ ಅದು ಐಡಿಯಾನೇ ಇಲ್ಲ, ನಾನು ಅದನ್ನು ಯೋಚನೆಯೂ ಮಾಡಿಲ್ಲ ಅವಳಿಗೆ ತೊಗೋಬೇಕಂತ ಹೇಳ್ಬಿಟ್ಟು. ಅದಕ್ಕೆ ಅವಳು ನಿನ್ನೆ ನಾನು ಬೇರೆದು ಹಾಕಿ ಕಳ್ಸೋಣ ಅಂತಂದರೆ ಅವ್ರ ಮ್ಯಾಮ್ನು ಕೂಡ ಕೇಳಿದ್ದೆ, ಅವರು ಸರ್ಕ್ಯುಲರ್ ಕೂಡ ಕಳಿಸಿದ್ರು ಕಂಪಲ್ಸರಿಯಾಗಿ ಹಾಕಲೇಬೇಕು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇರಲಿ ಕುರ್ತಾ ಅವಳಿಗೆ ಯಾವಾಗಲೂ ತೊಗೊಂಡಿಲ್ವಲ್ಲ ಒಂದು ಇರಲಿ ಅಂತ ಹೇಳ್ಬಿಟ್ಟು ತೊಗೊಬರೋಣ ಅಂತ ಹೋಗಿದ್ದು. ಅವಳಿಗೂ ಇಷ್ಟ ಆಯಿತು, ಹಾಗೆ ನನಗೂ ಇಷ್ಟ ಆಯಿತು ಆ ಕಲರು. ಒಂದು ಎರಡು ಮೂರು ಅಂಗಡಿಗೆ ಹೋದ್ವಿ, ಅಲ್ಲೆಲ್ಲ ನನಗೆ ಇಷ್ಟ ಆಗಲಿಲ್ಲ. ಇಷ್ಟ ಆದ್ರೂ ಏನು ಗೊತ್ತಾ, ತುಂಬ ಕಾಸ್ಟ್ಲಿ ಹೇಳ್ತಾರೆ. ಎಷ್ಟು ಶರಾರಾಗೆ ಅದೇನಿಲ್ಲ, ಸಿಂಪಲ್ ಡಿಸೈನ್ ಇದೆ.
Thousand nine hundred, thousand eight hundred ಈ ಥರ ಹೇಳಿದ್ರು. ಸೊ ನನಗೆ ಯಾಕೋ ಅದು ಕಾಸ್ಟ್ಲಿ ಅಂತ ಅನ್ನಿಸ್ತು. ಅದಕ್ಕೆ ನಾನು ಬೇರೆ ಅಂಗಡಿ ಹೋಗೋಣ ಅಂತೇಳ್ಬಿಟ್ಟು ಇನ್ನೊಂದು ಅಂಗಡಿಗೆ ಹೋಗಿದ್ದು. ಸೊ ಅಲ್ಲಿ ನನಗೆ ಸಿಕ್ತು ಚೆನ್ನಾಗಿರೋದು, ಬಟ್ ಅವರು ಕಾಸ್ಟ್ಲಿನೇ ಹೇಳಿದ್ದು. ನಾನು ಬಾರ್ಗೇನ್ ಮಾಡಿಬಿಟ್ಟು ತೊಗೊಬಂದಿದ್ದು. ಅವಳ ಕುರ್ತಾಗೆ ತೌಸಂಡ್ ತ್ರೀ ಹಂಡ್ರೆಡ್ ಏನೋ ಕೊಟ್ಟಿದ್ದು. ನನಗದು ವರ್ತ್ ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ಅದನ್ನು ತೊಗೊಂಬಂದೆ. ಅವಳಿಗೂ ಕೂಡ ತುಂಬ ಇಷ್ಟ ಆಯಿತು ಆ ಕಲರು, ವೈಟು ಮತ್ತು ಒಂಥರ ಲೈಟು ಪೀಚ್ ಕಲರ್ ಬರುತ್ತೆ. ಸೊ ಆ ಥರ ಕಲರ್ ಅವಳಿಗೆ ತಂದಿದ್ದು. ಅವಳಿಗೆ ಆ ಕಲರ್ ಚೆನ್ನಾಗಿ ಕಾಣುತ್ತೆ, ತೊಗೊಂಡಿರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾಯಿತು. ಇವತ್ತು ಹಾಕ್ಕೊಂಡೋಗಿದ್ದಾಳೆ. ಏನಂದರೆ ಬೆಳಗ್ಗೆ ಆದರೆ ಸಾಕು ಸ್ಕೂಲ್ಗೆ ಹೋಗು ಹೋಗು ಅಂತೇಳ್ಬಿಟ್ಟು ಎದ್ದು ಫ್ರೆಶಪ್ ಆಗು ಅಂತೇಳ್ಬಿಟ್ಟು ನಾವು ಎಬ್ಬರಿಸ್ಬೇಕಿತ್ತು ಡೈಲಿ. ಯಾರಾದರೂ ಒಬ್ಬರು ಅವಳಿಗೆ ಮುದ್ದು ಮಾಡಿಬಿಟ್ಟು ಅವಳಿಗೆ ಪ್ರೀತಿಯಿಂದ ಮಾತಾಡಿಸ್ಕೊಂಡು ಎಬ್ರಿಸ್ಕೊಂಡು ಸ್ನಾನ ಮಾಡಿಸ್ಕೊ ಸ್ನಾನ ಮಾಡೋಕ್ಕೆ ಎಲ್ಲ ಎಬ್ರಿಸಿ ಇದು ಮಾಡಬೇಕಾಗಿತ್ತು. ಇವತ್ತೇನೆಂದರೆ ಅವರಪ್ಪ ಸಿಕ್ಸ್ ಓ ಕ್ಲಾಕಿಗೇನೋ ಎದ್ದರು ಅನಿಸುತ್ತೆ, ಇವಳು ಕೂಡ ಸಿಕ್ಸ್ ಓ ಕ್ಲಾಕಿಗೆ ಎದ್ಬಿಟ್ಟಿದ್ದಾಳೆ. ನನಗೆ ಸ್ನಾನ ಮಾಡ್ಸಪ್ಪ ಸ್ನಾನ ಮಾಡ್ಸಪ್ಪ ಅಂದ್ಬಿಟ್ಟು ನಾವೇನು ಹಿಂಗೆ ಕೇಳ್ತಾಳಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಫ್ಲ್ಯಾಶ್ ಆಗಿದ್ದು ಹೊಸ ಡ್ರೆಸ್ ತಂದಿದ್ದಾರಲ್ಲ, ಸೊ ಹಾಕ್ಕೊಂಡು ಹೋಗೋಕೆ ಇವತ್ತು ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು. ಹಾಗೆ ರಾತ್ರಿ ಎರಡು ಮೂರು ಸಲ ಎದ್ಬಿಟ್ಟು ಅಮ್ಮ ಸ್ಕೂಲು ಸ್ಕೂಲು ಸ್ಕೂಲಿಗೆ ಕಳಿಸು ಸ್ಕೂಲಿಗೆ ಕಳಿಸು ಅಂತ ರಾತ್ರಿ ಅವಳೇ ಕನ್ವರಿಸ್ತಾ ಇದ್ಲು. ಯಾಕೆ ಅಂತ ಗೊತ್ತಿಲ್ಲ. ಅದು ನೋಡಿದ್ರೆ ಬೆಳಗ್ಗೆ ಎದ್ದು ಅವಳು ಮಾತಾಡ್ತಿದ್ದಿದ್ದು ನೋಡಿದ್ರೆ ಓಹೋ ಹೊಸ ಡ್ರೆಸ್ ಹಾಕ್ಕೊಳಕ್ಕೋಸ್ಕರ ಅಂತೇಳ್ಬಿಟ್ಟು ನನಗೆ ಅವಾಗ ಫ್ಲ್ಯಾಶ್ ಆಯಿತು. ಆಮೇಲೆ ಅವಳು ಅವರಪ್ಪ ಕೂಡ ಸ್ನಾನ ಮಾಡಿಸಿ ಅವಳನ್ನು ಕೂಡ ಸ್ನಾನ ಮಾಡಿಸಿ ಕಳಿಸಿದ್ರು. ಸೊ ಅವರು ಇವತ್ತು ಬೇಗ ಹೋಗಬೇಕು ಅಂತ ಹೇಳ್ಬಿಟ್ಟು ಅವರು ಬೇಗ ಹೋದರು. ಸೊ ನಾನು ಅವಳನ್ನ ರೆಡಿ ಮಾಡಿಬಿಟ್ಟು ಅವಳಿಗೆ ಲಂಚೆಲ್ಲ ನನ್ನ ಹಸ್ಬೆಂಡೇ ಮಾಡಿಸಿದ್ರು. ಆಮೇಲೆ ನಾನು ಅವಳಿಗೆ ರೆಡಿ ಮಾಡಿಬಿಟ್ಟು ಅವಳನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಒಂಥರ ಖುಷಿ ಅಲ್ವ, ಹೊಸ ಬಟ್ಟೆ ಹಾಕ್ಕೊಂಡು ಹೋಗಬೇಕು ಅಂತೇಳ್ಬಿಟ್ಟು ನಮಗೆ ಅಷ್ಟು ಖುಷಿ ಇರುತ್ತೆ. ಯಾವುದಾದ್ರು ಮದುವೆ ಆದರೆ, ನಮ್ಮ ಹತ್ರದ ಇವ್ರದ್ದು ಮದುವೆ ಆದರೆ, ಏನಾದರೂ ಫಂಕ್ಷನ್ಸ್ ಇದ್ದರೆ ಅಥವಾ ಯಾವುದಾದ್ರು ಫೆಸ್ಟಿವಲ್ ಇದ್ದರೆ ನಮಗೆ ಚೆನ್ನಾಗಿ ಸ್ಯಾರಿ ಉಟ್ಕೊಂಡು ಇಲ್ಲ ಸಲ್ವಾರ್ ಹಾಕ್ಕೊಂಡು ರೆಡಿ ಆಗಬೇಕು ಅಂತೇಳ್ಬಿಟ್ಟು ನಮಗೆ ತುಂಬ ಖುಷಿ ಇರುತ್ತೆ. ಇನ್ನು ಮಕ್ಳಿಗೆ ಕೇಳಬೇಕಾ? ಸೊ ಅದರಲ್ಲಂತೂ ಅವಳು ತುಂಬ ಖುಷಿಪಟ್ಲು. ಅವಳಿಗೆ ಹೊಸ ಬಟ್ಟೆ ಈ ಥರದ್ದೆಲ್ಲ ಅಂದರೆ ತುಂಬ ಖುಷಿ. ಸೊ ಅದಕ್ಕೆ ಅವಳು ಅಷ್ಟೇ ಜಾಸ್ತಿ ಫ್ರಾಕ್ನೇ ಇಷ್ಟಪಡ್ತಾಳೆ. ಈ ಥರ ಮನೇಲಿ ನೈಟ್ ಪ್ಯಾಂಟು ನೈಟ್ ಟ್ರ್ಯಾಕ್ ಈ ಥರ ಹಾಕ್ತೀವಿ ಪಡಲ್ಲ. ಅಮ್ಮ ಯಾವಾಗಲೂ ನನಗೆ ಫ್ರಾಕ್ ಹಾಕು ಫ್ರಾಕ್ ಹಾಕು ಅಂತಿರ್ತಾಳೆ. ಸೊ ಅದಕ್ಕೆ ನಾನು ಕೂಡ ನನಗೂ ಫ್ರಾಕ್ ಅಂದರೆ ಇಷ್ಟ ಅಂತ ಹೇಳ್ಬಿಟ್ಟು ನಾನು ಬರೀ ಫ್ರಾಕಲ್ಲೇ ಕಲೆಕ್ಷನ್ಸ್ ನಾನು ತುಂಬ ತೊಗೊಂಡಿದ್ದಾಯಿತು. ಅದನ್ನೆಲ್ಲ ಇವಾಗ ಹಾಕೂ ಇಲ್ಲ, ಅದೆಲ್ಲ ಫುಲ್ಲು ನೆಟ್ಟೆಡ್ದು ಫುಲ್ ಗ್ರ್ಯಾಂಡ್ ಥರದ್ದು ತೊಗೊಂಡ್ಬಿಟ್ಟಿದ್ದೀನಿ ಅವಾಗ ಚಿಕ್ಕವಳಿದ್ದಾಗೆಲ್ಲ. ಅದನ್ನೆಲ್ಲ ಇನ್ನೂ ಹಂಗೆ ಎತ್ತಿಟ್ಬಿಟ್ಟಿದ್ದೀನಿ, ಹಾಕೇ ಇಲ್ಲ. ಸ್ಕೂಲ್ಗಳಲ್ಲಿ ಏನಂದರೆ ಮಕ್ಳಿಗೆ ಆ ಥರ ಎಲ್ಲ ಹಾಕಿ ಕಳಿಸ್ಬಿಟ್ರೆ ಅವ್ರು ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವ್ರೇನು ಹೇಳ್ತಾರೆ, ಬೇಡ ಕುರ್ತಾ ಈ ಥರ ಹಾಕಿ ಟ್ರೆಡಿಷ್ನಲ್ ಆಗಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಹೊಸದು ತೊಗೊಂಡು ಹಾಕಿ ಕಳಿಸಿದ್ದು.
ಬಟ್ ಅವಳಿಗೂ ಖುಷಿ ಆಯಿತು. ಅವಳು ಖುಷಿ ಪಡೋದ್ರಲ್ಲಿ ನನಗೇನೋ ಒಂಥರ ಖುಷಿ ಸಿಗುತ್ತೆ. ಇನ್ನು ಈಗ ನಾನೇನು ಯಾವುದು ತೊಗೊಳ್ಳಿಲ್ಲ ಡ್ರೆಸ್ಸಸ್ ಯಾವುದೂ. ಮೊನ್ನೆ ಇನ್ನು ಸ್ಯಾರಿ ತೊಗೊಂಡಿದ್ದೆ ಅಲ್ವಾ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನೇನು ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ. ಅವಳಿಗೆ ಮತ್ತು ಹಬ್ಬಕ್ಕೆ ಬಟ್ಟೆ ನಾನು ತೊಗೊಳ್ಳಲ್ಲ, ಅಕ್ಕ ಅಲ್ಲೇ ಸ್ಟಿಚ್ ಮಾಡಿಸ್ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಅವಳು ಅಲ್ಲೇ ಸ್ಟಿಚ್ ಮಾಡ್ಕೊಂಬರ್ತಾಳೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಅವಳಿಗೇನು ತೊಗೊಂಡಿಲ್ಲ ನಾನು. ಇವಾಗ ಅವಳಿಗೆ ತೊಗೋಬಾರ್ದು ಬೇಡ ಅಂತ ಅಂದ್ಕೊಂಡಿದ್ದೆ, ತುಂಬ ಇದೆ ಸಾಕು ಅಂತ. ಅವಳಿಗೆ ಫಂಕ್ಷನ್ ಬಂದಿದ್ದು ನೋಡಿದ್ರೆ ಇದು ಚೂಡಿದಾರನೇ ಹಾಕಬೇಕು ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಅದನ್ನು ತಂದಿದ್ದಾಯಿತು. ಅಕ್ಕ ಸ್ಟಿಚ್ ಮಾಡ್ಕೊಂಬರ್ತಾಳಲ್ಲ, ಅದನ್ನೇ ಹಾಕಿದ್ರಾಯ್ತು ಅಂತಂದ್ಬಿಟ್ಟು ಸುಮ್ಮನೆ ಆಗಿದ್ದು. ಅವಳಿಗೆ ಹಬ್ಬಗಳಲ್ಲೆಲ್ಲ ನನ್ನ ಮಗಳಿಗೆ ತುಂಬ ಇಷ್ಟ ಹಬ್ಬ ಅಂದರೆ. ಯಾವ ಯಾವುದಾದ್ರೂ ಹಬ್ಬ ಆಗಲಿ ಫುಲ್ಲು ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಬಿಂದಿ ಎಲ್ಲ ಇಟ್ಕೊಂಡು ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡು ಅವಳಿಗೆ ಆ ಥರ ರೆಡಿ ಆಗೋದಂದರೆ ಇಷ್ಟ. ನಮ್ಮ ಮನೇಲಿ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನನ್ನ ಹಸ್ಬೆಂಡ್ಗೆ ಲಿಪ್ಸ್ಟಿಕ್ಕು ಈ ಥರ ಎಲ್ಲ ಹಾಕೋದು ಇಷ್ಟ ಆಗಲ್ಲ. ಅವರು ಕೆಮಿಕಲ್ ಕೆಮಿಕಲ್ ಅಂತ ಹೇಳ್ಬಿಟ್ಟು ಬೈತಾರೆ. ಸೊ ಹಂಗಾಗಿ ನಾವು ಜಾಸ್ತಿ ಏನೂ ಹಾಕ್ಲಿಕ್ಕೆ ಹೋಗಲ್ಲ. ನಾನು ನ್ಯಾಚುರಲಾಗೇ ಇರ್ತೀನಿ ಆಲ್ಮೋಸ್ಟ್ ಎಲ್ಲ. ನಾನು ಯಾವತ್ತು ನಾನು ಆ ಥರ ಯಾವುದನ್ನು ಯೂಸ್ ಮಾಡ್ಲಿಕ್ಕೆ ಹೋಗಲ್ಲ. ನಾನು ಬೋರೋಲಿನ್ ಒಂದೇ ಯೂಸ್ ಮಾಡೋದು, ಅದು ಬಿಟ್ಟರೆ ಬೇರೆ ಇನ್ನೇನು ಯೂಸ್ ಮಾಡಲ್ಲ ಲಿಪ್ಸ್ಗೆ. ಯಾವುದಾದ್ರೂ ಫಂಕ್ಷನ್ನು ಇತ್ತು ಅಂತಂದರೆ ಮಾತ್ರ ನಾನು ಹಾಕ್ತೀನಿ. ಅದರಲ್ಲೂ ಅವಳಿಗೆ ಹಾಕೋಕ್ಕಂತೂ ಬಿಡಲ್ಲ ನನ್ನ ಹಸ್ಬೆಂಡು. ಕೆಮಿಕಲ್ಲು ಈ ಚಿಕ್ಕ ವಯಸ್ಸಿಗೆ ಏನಕ್ಕೆ ಬೇಡ, ಅದರಲ್ಲೇ ಅವಳು ಏನಾದರೂ ತಿಂತಾ ಇರ್ತಾಳೆ, ಈಗ ಜ್ಯೂಸ್ ಏನಾದರೂ ಕುಡಿತಿರ್ಬೇಕಾದ್ರೆ ಅದು ಹೊಟ್ಟೆ ಒಳಗಡೆ ಹೋಗುತ್ತೆ, ಬೇಡ ಅಂದ್ಬಿಟ್ಟು ಅವರು ಹಾಕೋಕ್ಕೆ ಬಿಡಲ್ಲ ಅವಳಿಗೆ ಲಿಪ್ಸ್ಟಿಕ್ನ. ಸೊ ಅವಳಿಗೆ ಅದೆಲ್ಲ ಅಂದರೆ ತುಂಬ ಇಷ್ಟ. ಏನಾದರೂ ಫಂಕ್ಷನ್ಸ್ ಇದ್ದರೆ ಅವ್ರ ಅಪ್ಪಂಗೆ ಕೇಳ್ತಾಳೆ, ಅಪ್ಪ ನನಗೆ ಲಿಪ್ಸ್ಟಿಕ್ ಹಾಕ್ಕೋತೀನಿ ಇವತ್ತು ಅಂತ ಹೇಳ್ಬಿಟ್ಟು. ಅವ್ರ ಅಪ್ಪ ಹ್ಞೂ ಓಕೆ ಅಂದರೆ ಮಾತ್ರ ಹಾಕ್ಕೊಳ್ಳೋದು, ಇಲ್ಲ ಅಂದರೆ ಹಾಕ್ಕೊಳ್ಳಲ್ಲ. ಅವಳು ಸ್ವಲ್ಪ ಹಠ ಮಾಡ್ತಾಳೆ. ಆಮೇಲೆ ನಾವೇ ಏನಾದರೂ ಹೇಳಿ ಸಮಾಧಾನ ಮಾಡಿಬಿಟ್ಟು ಸುಮ್ಮನೆ ಮಾಡೋದು. ನಂಗೆ ಅದೊಂದು ಆಸೆ, ನಾವು ಚಿಕ್ಕವರಿದ್ದಾಗ ಈ ಥರ ಎಲ್ಲ ಏನೂ ಇರಲಿಲ್ಲ. ನನ್ನ ಮಗಳನ್ನ ನಾವು ಚೆನ್ನಾಗಿ ಇದು ಮಾಡಬೇಕು. ನಮ್ಮ ಮನೇಲಿ ಅಕ್ಕಂಗೆ ಗಂಡು ಪಾಪು, ಗಂಡು ಮಗು ಇರೋದು, ನನಗೆ ಒಬ್ಳಿಗೆ ಮಾತ್ರ ಇವಳು ಹೆಣ್ಣು ಪಾಪು. ಸೊ ಅದಕ್ಕೆ ಅವ್ಳಿಗೆ ಏನಿಷ್ಟ, ಚೆನ್ನಾಗಿ ರೆಡಿ ಮಾಡಬೇಕು, ಬಟ್ಟೆ ಎಲ್ಲ ಹಾಕಬೇಕು, ಒಳ್ಳೊಳ್ಳೆ ಬಟ್ಟೆ ಹಾಕಬೇಕು ನನ್ನ ಮಗಳಿಗೆ ಅಂತ ತುಂಬ ಇಷ್ಟ ಅವಳಿಗೆ. ಒಬ್ಬಳೇ ಮಗಳಲ್ವಾ ಮನೇಲಿ, ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ನಾವು ಅಷ್ಟು ಇದರಲ್ಲಿ ನೋಡ್ಕೋತೀವಿ. ಸೊ ನನಗೆ ನನ್ನ ಮಗಳು ಖುಷಿಯಾಗಿರ್ಬೇಕಷ್ಟೇ, ಅವಳನ್ನ ಖುಷಿಯಾಗಿ ಇಟ್ಕೋಬೇಕು, ಅವಳನ್ನ ಚೆನ್ನಾಗಿ ಬೆಳೆಸ್ಬೇಕು. ಅವಳು ಇವತ್ತಂತೂ ಸಖತ್ತು ಖುಷಿ ಪಟ್ಬಿಟ್ಲು. ಡ್ರೆಸ್ ಹಾಕ್ಕೊಂಡು ಅವಳೇ ರೆಡಿ ಆಗ್ತಾಯಿದ್ದಾಳೆ, ಫುಲ್ಲು ಕ್ರೀಮೆಲ್ಲ ಹಚ್ಕೊಂಡು ಬಿಂದಿ ಇಡು ಇಡು ಅಂತ ಹೇಳ್ಬಿಟ್ಟು ಅವಳೇ ಎದ್ಬಿಟ್ಟು ಇದು ಮಾಡ್ತಾಯಿದ್ಲು. ಇವತ್ತು ಅಷ್ಟು ಖುಷಿಯಾಗ್ಬಿಟ್ಟಿದ್ಲು ಅವಳು. ಮಕ್ಕಳು ಖುಷಿ ಪಡೋದು ನೋಡಿದ್ರೆ ನಮಗೊಂಥರ ಖುಷಿ ಆಗುತ್ತಲ್ವ ಅಮ್ಮಂದ್ರಿಗೆ, ತುಂಬ ಖುಷಿ ಆಗುತ್ತೆ. ನಾನು ಒಂದೊಂದು ಸಲ ಯೋಚನೆ ಮಾಡ್ತೀನಿ, ಮುಂಚೆ ಎಲ್ಲ ನಾವು ಇದೇ ಥರ ಮಾಡ್ತಿದ್ದಾಗ ಅಮ್ಮನೂ ಕೂಡ ಇಷ್ಟೇ ಖುಷಿ ಪಡ್ತಿದ್ರು ಅನಿಸುತ್ತೆ ನಮ್ಮನ್ನು ನೋಡಿ ಅಂತ ಅಂದ್ಬಿಟ್ಟು. ಬಟ್ ನಮಗೆ ಇಷ್ಟೆಲ್ಲ ಆಪ್ಷನ್ಸ್ ಇರಲಿಲ್ಲ. ಇವಾಗಿನ ಮಕ್ಳುಗಳಿಗೆ ಇಷ್ಟು ಆಪ್ಷನ್ಸ್ ಇರಲೇಬೇಕು, ಇಲ್ಲ ಅಂತಂದರೆ ಆಗೋದೇ ಇಲ್ಲ. ಇವಾಗ ಅವ್ರ ಎಜುಕೇಷನು ಎಲ್ಲ ನೋಡಿಬಿಟ್ರೆ, ನಾವು ಎಜುಕೇಷನ್ ಎಷ್ಟು ಒಂದು ನಂದು ಕಂಪ್ಲೀಟ್ ಆಗೋಷ್ಟೊತ್ತಿಗೂ ನಮ್ಮದು ಒಂದು ಲಕ್ಷ ರೂಪಾಯಿ ಖರ್ಚಾಗಿಲ್ಲ. ಈಗಿನ ಮಕ್ಕಳಿಗೆ ಎಲ್ ಕೆ ಜಿ ಮಕ್ಕಳಿಗೇ ನಾವು one lakh sixty five thousand eighty thousand ಈ ಥರ ಇಟ್ಟಿರಲೇಬೇಕು. ಮಕ್ಕಳನ್ನ ಒಳ್ಳೆ ಸ್ಕೂಲಿಗೆ ಹಾಕಬೇಕು, ಚೆನ್ನಾಗಿ ಓದಿಸ್ಬೇಕು ಅನ್ನೋದೊಂದು ಆಸೆ ನನಗೆ. ಇಲ್ಲಿ ನಾವು ಮನೆಗೆ ಹತ್ರ ಅಂತ ಹೇಳ್ಬಿಟ್ಟು ನಾವು ಸ್ಕೂಲಿಗೋಸ್ಕರನೇ ಮನೇನ ಚೇಂಜ್ ಮಾಡಿದ್ದು. ಅವ್ಳಿಗೆ ಹತ್ರ ಆಗಲಿ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಹತ್ರ ಆಗೋ ಥರನೇ ಮಾಡಿದ್ದು. ನಮ್ಮ ಮನೆಯಿಂದ ಇನ್ನೊಂದು ಹಂಡ್ರೆಡ್ ಮೀಟ್ರೇನೋ ಆಗ್ಬೋದು ಅಷ್ಟೇ ಅವ್ರ ಸ್ಕೂಲು. ಇಲ್ಲೇ ಪಕ್ಕದಲ್ಲೇ ಇದೆ. ನಮ್ಮ ಮನೆ ವಿಂಡೋ ಹತ್ರ ನಿಂತ್ಕೊಂಡು ನೋಡಿದ್ರೆ ಅವ್ರ ಸ್ಕೂಲ್ ಕಾಣುತ್ತೆ. ಅವಳು ಆಟಾಡೋದು ಕೂಡ ಇಲ್ಲೆಲ್ಲ ಕಾಣುತ್ತೆ ನಮಗೆ. ಸೊ ಒಂದು ಹಂಡ್ರೆಡ್ ಮೀಟ್ರ್ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರನೇ ನಾವು ಸ್ಕೂಲ್ ಹತ್ರ ಅಂತ ಹೇಳ್ಬಿಟ್ಟು ಮನೆ ಮಾಡಿದ್ದು. ನಾವು ಅವಳ ಸ್ಕೂಲ್ಗೆ ತುಂಬ ಹತ್ರ ಕೇಳಿದ್ರು ನನ್ನ ಹಸ್ಬೆಂಡು, ಈ ಸ್ಕೂಲ್ಗೆ ಹಾಕಬೇಕು, ಆ ಸ್ಕೂಲ್ಗೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲ, ಡೆಲ್ಲಿ ವರ್ಲ್ಡ್ ಪಬ್ಲಿಕ್ ಸ್ಕೂಲ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಡಿ ಪಿ ಎಸ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಡಿ ಪಿ ಎಸ್ ಕಾ ಸ್ಕೂಲ್ಗೆ ಹಾಕಿದ್ದು. ಸೊ ಇಂಪ್ರೂವ್ ಆಗಿದ್ದಾಳೆ, ನನ್ಗೆ ಅನಿಸೋ ಮಟ್ಟಿಗೆ ಇಂಪ್ರೂವ್ ಆಗಿದ್ದಾಳೆ ಅವಳು. ಅವ್ರ ಮೇಡಮ್ ಕೂಡ ಅದನ್ನೇ ಹೇಳ್ತಾರೆ, ತುಂಬ ಇಂಪ್ರೂವ್ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ವರ್ಕ್ ಮಾಡೋದನ್ನು ಕ್ವಿಟ್ ಮಾಡಿದೆ. ಯಾಕೆಂದರೆ ನಾನು ಬರೋದು ಸ್ವಲ್ಪ ಲೇಟ್ ಆಗ್ತಿತ್ತು ಮನೆಗೆ, ನೈನ್ ಆ ಥರ ಆಗ್ತಾಯಿತ್ತು. ಅವಳಿಗೆ ಹೇಳ್ಕೊಡೋಕ್ಕೆ ಅಥವಾ ಅವ್ಳಿಗೆ ಟೈಮ್ ಕೊಡೋಕ್ಕೆ ನನಗೆ ಆಗ್ತಾಯಿರಲಿಲ್ಲ. ನನ್ಗೆ ಅವಾಗ ಅನಿಸ್ತಾಯಿತ್ತು ಒಂದೊಂದು ಸಲ ಏನಂದರೆ, ನಾವು ಅಮ್ಮಂದಿರು ಇವಾಗ ನಾವು ಮಕ್ಳ ಹತ್ರ ಈ ತುಂಟಾಟಗಳನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ ಅಂತಂದರೆ, ನಾವು ಮುಂದೆ ನಾವು ಓ ನಾವು ಈ ಥರ ಎಕ್ಸ್ ಬೇರೆ ಮಕ್ಕಳು ನೋಡಿ ಅವರು ಆ ಥರ ಇರ್ತಾರಲ್ವ, ಅದನ್ನ ನೋಡ್ಬಿಟ್ಟು ನಾವು ಅಯ್ಯೋ ನಾವು ಈ ಥರ ದಿನಗಳನ್ನೆಲ್ಲ ಕಳೀಲೇ ಇಲ್ಲಲ್ಲ ಅಂತ ಅನ್ನಿಸ್ಬಾರ್ದು. ಸೊ ಅದಕ್ಕೆ ನನ್ಗೆ ನನಗೆ ಯಾಕೋ ಆ ಥರ ಫೀಲ್ ಆಯಿತು. ಸೊ ಅದಕ್ಕೋಸ್ಕರ ನಾನು ಕೆಲಸ ಬೇಡ ಅಂತ ಹೇಳ್ಬಿಟ್ಟು ಕ್ವಿಟ್ ಮಾಡಿದ್ದು. ಅವಳು ಇವಾಗಿನ ಆಟ ಮಾತಾಡೋದು ತುಂಟಾಟಗಳೆಲ್ಲ ನಾನು ನೋಡಿ ನನಗೆ ಖುಷಿಯಾಗುತ್ತೆ. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಅದಕ್ಕೆಲ್ಲ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಈಗ ಅವಳ ಬಾಲ್ಯನ ನಾವು ಅವಳ ಜೊತೆ ಇದ್ದು ಕಲಿಬೇಕು ಅಂತಂದ್ಬಿಟ್ಟು ನಂಗೆ ತುಂಬ ಆಸೆ ಇತ್ತು. ಸೊ ಅದಕ್ಕೋಸ್ಕರ ನಾನು ಕೆಲಸನ ಕ್ವಿಟ್ ಮಾಡಿದ್ದು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಹೌದು ಬೇಡ, ಮತ್ತು ಅವಳಿಗೆ ಟ್ಯೂಷನ್ಗೆಲ್ಲ ಕಳ್ಸೋಕ್ಕೆ ನನಗೆ ಇಷ್ಟ ಇಲ್ಲ. ಸೊ ನಾನೇ ಮನೇಲಿ ಹೇಳ್ಕೊಡೋಣ ಅಂತ ಹೇಳ್ಬಿಟ್ಟು, ಸೊ ಬೇಡ ಅಂತ ಹೇಳ್ಬಿಟ್ಟು ನಾವಿಬ್ಬರು ಡಿಸೈಡ್ ಮಾಡಿಬಿಟ್ಟು, ನನ್ನ ಹಸ್ಬೆಂಡ್ ಕೂಡ ಬೇಡ ಓಕೆ ಮನೇಲೇ ಇದ್ಬಿಡು, ಅವಳನ್ನು ಕೂಡ ಸ್ಕೂಲಿಗೆ ಕಳಿಸ್ಕೊಂಡು ಅಂತ ಹೇಳಿದ್ರು.
ಸೊ ಅದಕ್ಕೆ ನಾನು ಕೂಡ ಡಿಸೈಡ್ ಮಾಡಿಬಿಟ್ಟು ಬಿಟ್ಟಿದ್ದಾಯಿತು. ಇವಾಗ ನನಗನ್ಸುತ್ತೆ, ಅವಳು L K G U K G ಇದ್ದಾಗ ನಾನು ವರ್ಕ್ ಹೋಗ್ತಿದ್ದೆ. ನನಗಷ್ಟು ಅವಳಿಗೂ ನನಗೂ ಯಾವಾಗ ಅಂದರೆ ನೈಟ್ ಅವಳಿಗೆ ನಾನು ಎಷ್ಟೊತ್ತೇ ಬರಲಿ ಅವ್ಳಿಗೆ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಓದಿಸಿ ನಾನು ಮಲ್ಕೋತಿದ್ದಿದ್ದು. ಸೊ ಆವಾಗ ಅಷ್ಟೇ ನಾನು ಅವಳಿಗೆ ಟೈಮ್ ಕೊಡೋಕ್ಕಾಗ್ತಾಯಿದ್ದಿದ್ದು. ಆಮೇಲೆ ಬೆಳಗ್ಗೆ ನಾವು ಎದ್ದು ರೆಡಿಯಾಗಿ ಹೋಗೋಷ್ಟೊತ್ತಿಗೆಲ್ಲ ಅವಳು ಇನ್ನೂ ಮಲಗೇ ಇರ್ತಿದ್ಲು, ಎದ್ದಿರ್ತಿರಲಿಲ್ಲ. ಆಮೇಲೆ ಅಮ್ಮ ರೆಡಿ ಮಾಡಿಬಿಟ್ಟು ಕಳಿಸೋರು. ಸೊ ಇವಾಗ ಹಂಗೆ ಅನ್ನಿಸ್ತಾ ಇದೆ ನನಗೆ, ಆ ಎರಡು ವರ್ಷನೂ ನಾನು ಮಿಸ್ ಮಾಡ್ಕೊಂಡೇನೋ ನನ್ನ ಮಗಳ ಜೊತೆ ಇರೋದನ್ನು ಅಂತಂತ ಅನಿಸುತ್ತೆ. ನಾನು ಚಿಕ್ಕವಳಿಂದನೂ ಅಷ್ಟೇ, ಅವಳು ಹುಟ್ಟಿದ್ಕಿಂದನೂ ನಾನು ಒಂದು ದಿನವೂ ಅವಳು ಎಲ್ಲೂ ಬಿಟ್ಟಿಲ್ಲ, ಬೇರೆ ಹತ್ರ ಎಲ್ಲೂ ಕೂಡ ನಾನು ಕಳಿಸಿಲ್ಲ. ನನಗೆ ಅದೊಂಥರ ನನ್ನ ಮಗಳು ನನ್ನ ಜೊತೆಯೇ ಇರಬೇಕು ಅಂತ ಅಂದ್ಬಿಟ್ಟು ನನಗೆ ಇನ್ನೊಬ್ರ ಹತ್ರ ಬಿಟ್ಬಿಟ್ಟು ಆ ಥರದ್ದೆಲ್ಲ ಇಲ್ಲ. ಅಮ್ಮ ಏನಾದರೂ ಹಿಂಗೆ ಊರಿಗೆ ಹೋದಾಗ ಅವಾಗ ನಂದೇನಾದ್ರು ವರ್ಕ್ ಇತ್ತು ಅಂದರೆ ಮಾತ್ರ ಕಳಿಸ್ತಾ ಇದ್ದೆ ಅಷ್ಟೇ. ಇತ್ತೀಚೆಗೆ L K G U K ಜಿಲಿ ಮಾತ್ರ ಕಳಿಸ್ತಾ ಇದ್ದರು. ಮುಂಚೆ ಎಲ್ಲ ನಾನು ವರ್ಕ್ ಹೋಗ್ತಿರ್ಲಿಲ್ಲ ಅಲ್ಲ, ನನ್ನ ಜೊತೆಯೇ ಇರೋಳು ಚಿಕ್ಕ ಚಿಕ್ಕವಳಿದ್ದಾಗ. ಇವಾಗ ಮಾತ್ರ L K G U K ಜಿಲಿ ನನಗೆ ವರ್ಕ್ ಇದ್ದಾಗ ನನಗೆ ಲೀವ್ ಹಾಕೋಕ್ಕಾಗಲ್ಲ ಅಂತಂತಂದಾಗ ಅಮ್ಮ ಒಂದಿನ ಎರಡು ದಿನ ಹಿಂಗೆ ಕರ್ಕೊಂಡು ಹೋಗಿ ಬರೋರು. ನನಗೆ ಆ ಟೈಮಲ್ಲೆಲ್ಲ ಅಯ್ಯೋ ಎಷ್ಟೊತ್ತಿಗೆ ಕರ್ಕೊಂಬರ್ತಾರೆ ಎಷ್ಟೊತ್ತಿಗೆ ಕರ್ಕೊಂಬರ್ತಾರೆ ಅನ್ನೋಂಗಾಗುತ್ತೆ. ಮನೇಲಿದ್ದಾಗ ಏನಾದರೂ ಸ್ವಲ್ಪ ತುಂಟಾಟ ಮಾಡಿದ್ರೆ ನಾವು ಗದರೋದು, ಏನು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವ, ಹಂಗೆ ಹಿಂಗೆ ಚೇಷ್ಟೆ ಮಾಡ್ತೀಯ ಅಂತ ಹೇಳ್ತೀವಿ. ಬಟ್ ಅವಳು ಊರಿಗೆ ಹೋದಾಗ ಎಲ್ಲ ನನಗೆ ಅವಾಗ ಮಿಸ್ ಮಾಡ್ಕೋತಿದ್ದೆ. ಫೋನ್ ಮಾಡಿಬಿಟ್ಟು ಅವಳು ಮಾತಾಡ್ತಿರ್ಲಿಲ್ಲ, ನನಗೆ ಮಾತಾಡಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಅವಳಿಗೆ ಆಟದ ಕಡೆ ಗಮನ ಇರ್ತಾಯಿತ್ತು. ಸೊ ನಾನು ಅವಳನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಸೊ ಅದಕ್ಕೋಸ್ಕರ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ, ಈ ಲೈ ಈ ಟೈಮಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂದರೆ ಮುಂದೆ ನಮಗೆ ಈ ಥರ ಟೈಮ್ ಸಿಗೋಲ್ಲ. ಸೊ ಅದಕ್ಕೋಸ್ಕರ ನನ್ನ ಮಗಳ ಜೊತೆ ನಾನು ಇರಬೇಕು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಹಾಗೆ ನನ್ನ ಮಗಳನ್ನ ನೋಡಿಕೊಂಡು ಮನೇಲಿರೋಣ ಅಂತ ಅಂದ್ಬಿಟ್ಟು ಡಿಸೈಡಾಗಿ ನಾನು ಜಾಬ್ನ ಕೂಡ ಕ್ವಿಟ್ ಮಾಡಿದ್ದಾಯಿತು. ನಮಗೆ ಇನ್ನೇನಿರುತ್ತಲ್ವ ಹೆಣ್ಮಕ್ಳಿಗೆ, ಹಸ್ಬೆಂಡು ಬಿಟ್ಟರೆ ಮಗಳು. ನನ್ನ ನಾನಂತೂ ಹೀಗೆ ಇರೋದು, ಬೇರೆಯವ್ರು ಹೆಂಗೋ ಗೊತ್ತಿಲ್ಲ. ಅಂದರೆ ಅವ್ರು ಇಂಡಿಪೆಂಡೆಂಟಾಗಿರ್ಬೇಕು, ನನಗೂ ಇದೆ ಅದು ಇಂಡಿಪೆಂಡೆಂಟಾಗಿರಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಬೇರೆ ಆಪ್ಷನ್ಸ್ ಏನೂ ಇಲ್ಲ ಅಂತಂತಂದಾಗ ನಮ್ಮ ಮೈಂಡ್ಸೆಟ್ಟು ನಮ್ಮ ಇದು ನಮಗೆ ಖುಷಿ ಇದರಲ್ಲೇ ಸಿಗುತ್ತೆ ಅಂತ ಅಂದಾಗ ನಾವು ಒಂದನ್ನು ಸ್ಯಾಕ್ರಿಫೈಸ್ ಮಾಡಲೇಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ಯಾಕ್ರಿಫೈಸ್ ಮಾಡಿದ್ದಾಯಿತು. ಯಾಕೆಂದರೆ ನನ್ನ ಹಸ್ಬೆಂಡ್ ಕೂಡ ನನಗೆ ಸಪೋರ್ಟಿವ್ ಆಗಿದ್ದಾರೆ. ಇಲ್ಲ ಪರವಾಗಿಲ್ಲ ನೀನು ಮನೇಲೇ ಇರು ಅಂತ ಹೇಳ್ಬಿಟ್ಟು ಅವರು ಕೂಡ ಅವರು ಅದನ್ನೇ ಹೇಳ್ತಾರೆ, ತುಂಬ ಜಾಸ್ತಿ ಥಿಂಕ್ ಮಾಡಬೇಡ, ಏನಾಗಲ್ಲ ಲೈಫಲ್ಲಿ, ಆರಾಮಾಗಿರು, ಇರೋಷ್ಟು ದಿನ ಹ್ಯಾಪಿಯಾಗಿ ಖುಷಿಯಾಗಿ ಇರೋಣ ಅಂತ ಹೇಳ್ಬಿಟ್ಟು ಅವರು ನನಗೆ ಮೋಟಿವೇಟ್ ಮಾಡ್ತಾರೆ. ಸೊ ನನಗೆ ಅದೊಂಥರ ಖುಷಿ ಕೊಡುತ್ತೆ. ನನಗೆ ಇವತ್ತು ಸ್ವಲ್ಪ ಯಾಕೋ ಹೆಲ್ತು ಸರಿ ಇಲ್ಲ. ಸೊ ಅದಕ್ಕೆ ಯಾಕೋ ಇವತ್ತು ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು ಅಂತ ಅನಿಸ್ಲಿಲ್ಲ, ತಿನ್ನಬೇಕು ಅಂತ. ಸೊ ಅವಲಕ್ಕಿ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ನನ್ನ ಮಗಳಿಗೂ ಇಷ್ಟ, ಅದನ್ನಾದ್ರು ತಿಂತಾಳೆ ಅಂತ ಅಂದ್ಬಿಟ್ಟು ಅವಲಕ್ಕಿ ಮಾಡಿ ಅವಳಿಗೆ ಪಪ್ಪಾಯ ಹಾಕಿ ಕಳಿಸಿದ್ದೆ. ಸ್ನ್ಯಾಕ್ಸ್ಗೆ ಪಪ್ಪಾಯ ಕಳಿಸಿದ್ದೆ. ಸೊ ಪಪ್ಪಾಯ ಇತ್ತು, ಸೊ ಹಾಗೆ ಬನಾನ ಇತ್ತು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬನಾನ ಪಪ್ಪಾಯ ಹಾಕ್ಬಿಟ್ಟು ರಸಾಯನ ಮಾಡ್ಕೊಂಡಿದ್ದೀನಿ.
ಯಾಕೋ ಅವಲಕ್ಕಿ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ. ಸೊ ಅದಕ್ಕೆ ರಸಾಯನ ಮಾಡ್ಕೊಂಡು ತಿಂತಾಯಿದ್ದೀನಿ. ನಿನ್ನೆ ಎಲ್ಲ ಚೆನ್ನಾಗೇ ಇದ್ದೆ, ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಆಲ್ರೆಡಿ ಗಂಟ್ಲು ಕಡ್ತಾ ಬಂದ್ಬಿಟ್ಟಿದೆ. ಸೊ ಬಿಸಿನೀರು ಕೂಡ ಕುಡಿದೆ, ಆದರೂ ಗಂಟಲು ಕಡ್ತಾ ಹೋಗಿಲ್ಲ. ನನಗೆ ಫೀವರ್ ಏನಾದರೂ ಬರುತ್ತೆ ಅನ್ನೋ ಥರ ಇದ್ದರೆ ಈ ಥರ ಗಂಟ್ಲು ಕಡಿಯೋದು, ಗಂಟ್ಲು ಕೆರೆತ ಬರೋದು, ಈ ಥರ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ನನಗೆ ಫೀವರ್ ಏನಾದರೂ ಬಂದರೆ ನಾನು ಕಂಪ್ಲೀಟಾಗಿ ಊಟನೇ ಮಾಡಲ್ಲ. ಅದೇನೋ ನನಗೆ ಫೀವರ್ ಬಂದುಬಿಟ್ರೆ ನನಗೆ ಊಟ ಮಾಡಬೇಕಂತ ಅನ್ಸೋದೇ ಇಲ್ಲ, ಫುಲ್ಲು ವಾಮಿಟ್ ವಾಮಿಟ್ ಆಗ್ತಾಯಿರುತ್ತೆ.
ಏನು ಮಾಡಿಸಿದ್ರು ಇವತ್ತು ಸ್ಕೂಲಲ್ಲಿ?
ಇವತ್ತು ಸ್ಕೂಲಲ್ಲಿ ಇವತ್ತು ಸ್ಕೂಲಲ್ಲಿ ಡ್ಯಾನ್ಸ್ ಮಾಡಿಸಿದ್ರು.
ಇಲ್ಲಿ ಬಾ, ಮುಂದೆ ಬಾ. ಹ್ಞೂ, ಇವತ್ತು ಹೊಸ ಡ್ರೆಸ್ ಹಾಕೊಂಡು ಹೋಗಿದ್ದಲ್ಲ, ಸ್ಕೂಲಲ್ಲಿ ಏನು ಹೇಳ್ಕೊಟ್ರು?
ಹಾ.
ಏನು ಏನು ಫಂಕ್ಷನ್ ಇತ್ತು?
ಅದೇನ್ ಫಂಕ್ಷನ್? ಹಾ, ಗಣಪತಿ ಇದೆಯಲ್ಲ, ಗಣಪತಿನ ನೀರೊಳಕ್ ಹಾಕ್ಬಿಟ್ರು.
ಹ್ಞೂ, ವಿಸರ್ಜನೆ ಮಾಡಿದ್ರಾ?
ಹಾ.
ಹ್ಞೂ, ಏನು ಸ್ವೀಟ್ ಕೊಟ್ಟರು?
ಹಾ, ಸ್ವೀಟ್ ಕೊಟ್ಟು ಅಲ್ಲೇ ಸ್ಕೂಲಲ್ಲೇ ತಿನ್ಕೊಬಿಟ್ವಿ.
ತಿಂದ?
ಹಾ.
ಹ್ಞೂ, ಈ ಡ್ರೆಸ್ ಇಷ್ಟ ಆಯಿತಾ?
ಹಾ, ನನಗಿದು ಬರ್ತಡೆಗೂ ಇದನ್ನ ಹಾಕು.
ಬರ್ತಡೇಗೆ ಬೇರೆದು ಬೇಡ ಹಂಗಾರೆ, ಇದನ್ನೇ ಹಾಕ್ಲಾ?
ಆ, ಹಾ, ಆ, ಆ.
ಇದನ್ನೇ ಹಾಕ್ಲಾ?
ಹ್ಮ್.
ಹಂಗಾರೆ ಸೇವಿಂಗ್ಸ್ ಫುಲ್ಲು.
ಹ್ಮ್.
ಹ್ಞೂ, ಬರ್ತಡೇಗೂ ಇದೇ ಡ್ರೆಸ್ ಹಾಕ್ಲಾ?
ಹ್ಮ್.
ಅವಾಗ ಹೇಳ್ತಾರೆ ಎಲ್ಲ ಏನು ಇದೇ ಡ್ರೆಸ್ ಹಾಕೊಂಡಿದ್ದಾಳೆ ಇಂಪನ ಎಲ್ಲ ಫಂಕ್ಷನ್ಗೂ ಅಂತ. ಹೊಸದು ಬೇಡ ಹಂಗಾರೆ ನಿಂಗೆ ಬರ್ತಡೇಗೆ?
ಬೇಕು.
ಮತ್ತೆ ಇದೇ ಡ್ರೆಸ್ ಹಾಕೊಂತೀಯಾ? ಖುಷಿ ಆಯಿತಾ? ಚೆನ್ನಾಗಾಯ್ತಾ ಫಂಕ್ಷನ್ನು?
ಹಾಗೆ ನಂಗೆ ಇಲ್ಲೊಂದು ಸ್ಯಾರಿ ಕುಚ್ಚು ಕಟ್ಟೋದಿತ್ತು. ಸೊ ಅವಳು ಸ್ಕೂಲಿಂದ ಬಂದ್ಲಲ್ವ, ಅವಳನ್ನು ಸ್ವಲ್ಪ ಹೊತ್ತು ಮಲಗಿಸಿದ್ದೆ. ಇಲ್ಲ ಅಂತಂದರೆ ನನಗೆ ಸ್ಯಾರಿ ಕುಚ್ಚು ಕಟ್ಲಿಕ್ಕೆ ಬಿಡಲ್ಲ ಅವಳು. ಸೊ ಅದಕ್ಕೆ ಅವಳನ್ನು ಮಲಗಿಸ್ಬಿಟ್ಟು ನಾನಿಲ್ಲಿ ಇವತ್ತು ಕೊಡಬೇಕಾಗಿತ್ತು ಇವ್ರಿಗೆ. ಸೊ ಹಾಕಿರಲಿಲ್ಲ, ನಾನು ಹುಷಾರಿಲ್ಲ ಅಂದ್ಬಿಟ್ಟು. ಸೊ ಹಾಕ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಯಾರಿ ಕುಚ್ಚು ಕೂಡ ಕಟ್ಟಿದ್ದಾಯಿತು. ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.